ನಾವು ಇತ್ತೀಚೆಗೆ ಸುಮಾರು ಒಂದು 2-3 ವಾರದಿಂದ ಸ್ಯಾನಿಟೇಷನ್ ವರ್ಕರ್ಸ್, ಸಫಾಯಿ ಕಾರ್ಯಕರ್ತರು ಅವರು ಸಹ ಮುಂದೆ ಬಂದಿದ್ದರು. ಈಗ ಏನೇ ಆಗಿದ್ರು, ಯಾರೇ ಆಗಿದ್ರು ಇದು ಸೂಕ್ತ ಕ್ರಮ ತಗೋಬೇಕು. ನಮ್ಮ ಮುಖ್ಯಮಂತ್ರಿಗಳು ಸಹ ಇಮ್ಮಿಡಿಯೇಟಾಗಿ SIT ರಚನೆ ಮಾಡಿದ್ದಾರೆ. ಅದರಲ್ಲಿ ಸೂಕ್ತ ಅಧಿಕಾರಿಗಳು ಸಹ ಆ ಸಮಿತಿಯಲ್ಲಿ ಸೇರಿದ್ದಾರೆ. ಆದಷ್ಟು ಬೇಗ ಏನೇ ಆಗಿರಲಿ ಇದು ಊಹಾಪೂಹ ಆಗಿರಬಾರ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಇದು ಏನಿದೆಯೋ ಇದು ಹೊರಗಡೆ ಬರಬೇಕು ಅಂತ ನಾನು ಮನವಿ ಮಾಡ್ತೀನಿ. ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಈಗ ನಾನು ನಿಮ್ಮ ಥರ ಸಾಮಾಜಿಕ ಜಾಲತಾಣ ಮತ್ತು ಮಾಧ್ಯಮದಲ್ಲಿ ಏನು ಬರ್ತಿದೆಯೋ ನಾನು ಸಹ ನನಗೂ ಅದೇ ಗೊತ್ತಿರೋದು. ಈಗ ಊಹಾಪೂಹ ಮಾಡಬಾರ್ದು. ಈಗ ಸತ್ಯ ಏನಿದೆ ಇದು ಹೊರಗಡೆ ಬರಬೇಕು. ಏನಾದರೂ ಆಗಿದ್ದರೆ ಅದು ಶಿಕ್ಷೆ ಆಗಬೇಕು, ಯಾರೇ ಆಗಿರಲಿ ಅಂತ ನಾನು ಮನವಿ ಮಾಡ್ತೀನಿ.
ಶವ ಹೂತಿಟ್ಟ ಪ್ರಕರಣ ಇದು ಏನೋ
ಈಗ ಮಹಿಳೆಯರು ಯಾರೇ ಆಗಿರಲಿ ಅದು ತಪ್ಪು ತಪ್ಪೆ. ಸೊ ಹಾಗಾಗಿ ಇದು ಆದಷ್ಟು ಬೇಗ we have to get to the bottom of this ಅಂತ ನಾನು ಮನವಿ ಮಾಡ್ತೀನಿ.
ರಮ್ಯ ಪ್ರಕರಣ ಬಗ್ಗೆ ಏನು ಹೇಳ್ತೀರಿ ಮೇಡಮ್? ರಮ್ಯ ಪ್ರಕರಣ, ನಟಿ ರಮ್ಯ.
ನೋಡಿ, ಯಾವುದೇ ಒಬ್ಬ ಮಹಿಳೆ ಅವರಿಗೆ ಅನ್ಯಾಯ ಆದಾಗ ನಾನು ವೈಯಕ್ತಿಕವಾಗಿ ಮತ್ತು ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ನಾವು ಅವ್ರ ಜೊತೆ ಇದ್ದೀವಿ. ಅನ್ಯಾಯ ಯಾರೇ ಆಗಿರಲಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮಹಿಳೆಯರಾಗಿರಲಿ, ಪುರುಷರಾಗಲಿ, ಒಬ್ಬ ಮಂಗಳಮುಖಿ ಆಗಿರಲಿ, ಯಾವುದೇ ಜಾತಿ ಧರ್ಮ ಆಗಿರಲಿ, ಒಬ್ಬ ಸಾಮಾನ್ಯ ಮಹಿಳೆ ಆಗಿರಲಿ, ಈ ರೀತಿ ಮಾತಾಡೋದು, ಅವ್ರು ಏನು ಮಾತಾಡಿದ್ದಾರೆ ಅಂದರೆ ಅವ್ರಿಗೆ ಏನೇ ಆಗಿರಲಿ ನ್ಯಾಯ ಎಲ್ರಿಗೂ ನ್ಯಾಯ ಅಂತ ಅವ್ರು ಹೇಳಿರೋದಷ್ಟೇ. ಹಾಗಾಗಿ ಈ ರೀತಿ ಮಾಡೋದು ಸರಿಯಲ್ಲ. ಯಾರು ಈ ಥರ ಮಾತಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಸಹ ಪೊಲೀಸ್ ಕಮಿಷನರ್ಗೆ ನಾನು ಪತ್ರ ಇವತ್ತು ಬರೆದಿದ್ದೀನಿ.
ಈಗ ಸಂಪುಟ ಪುನರ್ರಚನೆಯಲ್ಲಿ ಮಹಿಳೆಯರಿಗೆ ಆದ್ಯತೆ ಕೊಡ್ಬೇಕಂತ ಎರಡನೇ ಬಾರಿ ಒಬ್ಬರೇ ಇದ್ದಾರೆ.
ಅಫ್ಕೋರ್ಸ್ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಯಾವತ್ತೂ ಮಹಿಳೆಯರಿಗೆ ನಾವು ಹೆಚ್ಚು ಆದ್ಯತೆ ನಾವು ಕೊಟ್ಕೊಂಡು ಬಂದಿದ್ದೀವಿ. ನಮ್ಮ ಇಡೀ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲೂ 16 ಜನ ಮಹಿಳೆಯರಿಗೆ ಇನ್ಫ್ಯಾಕ್ಟ್ ಟಿಕೆಟ್ ಕೊಟ್ಟಿದ್ದರು. ಆಮೇಲೆ ಇಲ್ಲೂ ಸಹ 33% ನಾವು ಆಲ್ಮೋಸ್ಟ್ 30 ವರ್ಷದಿಂದ ಹೋರಾಟ ಮಾಡಿಕೊಂಡೆ ಈಗ ಫೈನಲಿ ಈಗ ಪಾಸ್ ಮಾಡಿರೋದು. ಆದಷ್ಟು ಬೇಗ ಮೋದಿಯವರು ಮತ್ತು ಕೇಂದ್ರ ಸರ್ಕಾರ ಆದಷ್ಟು ಬೇಗ ಜಾರಿಗೆ ತರಬೇಕು ಅಂತ ಮನವಿ ಮಾಡ್ತೀವಿ. ಮತ್ತು ರಾಜೀವ್ ಗಾಂಧಿ ಅದು ಕನಸಿದ್ದು ನಮಗೆ ಇದು ಮುನ್ಸಿಪಾಲ್ಟಿ ಮತ್ತು ZPಯಲ್ಲಿ ರಿಸರ್ವೇಷನ್ ಬಂದಿದ್ದು, ಇದು ಸಹ ನಾವು 50% ಇದ್ದೀವಿ. ಎಸ್, ಅಫ್ಕೋರ್ಸ್ ಅತಿ ಹೆಚ್ಚು ಮಹಿಳೆಯರು ಬರಬೇಕು ನಮ್ಮ ರಾಜ್ಯದಲ್ಲಿ, ವಿಶೇಷವಾಗಿ ಎಲ್ಲ ಸ್ಥಾನದಲ್ಲಿ ಶಾಸಕರಾಗಿರ್ಬೋದು, ಮಂತ್ರಿಗಳಾಗ್ಬೋದು ಅಂತ ನಮ್ಮೆಲ್ಲರ ಮಹಿಳೆಯರ ಆಸೆ.
ಇದಿಷ್ಟು KPCC ಮಹಿಳಾ ಘಟಕದ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಅವರ ಮಾತು. ಧನ್ಯವಾದಗಳು.